ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಮರಳಿ ಬಂದಳು ವರದಿ ತಂದಳು. ಇದರ ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮೃದುಲಾ ಶರ್ಮಾ ದಕ್ಷ ಗೃಹಿಣಿ, ಅವಳಿ ಎಂ ಎ ಪದವೀಧರೆ. ಆದರೆ ಈ ಎರಡೂ ಪದವಿಗಳನ್ನು ಒಂದೇ ಜೀವನದಲ್ಲಿ ಪಡೆದದ್ದಲ್ಲ, ಒಂದೇ ವಿಶ್ವವಿದ್ಯಾನಿಲಯದಲ್ಲೂ ಪಡೆದದ್ದಲ್ಲ. ವಾರಾಣಸಿಯ ವಿಶ್ವವಿದ್ಯಾಲಯದಲ್ಲಿ ಹಿಂದಿ ಎಂ ಎಯನ್ನು ಪಡೆದದ್ದು ಮೊದಲು, ನಂತರ ಮೀರತ್ ವಿಶ್ವವಿದ್ಯಾಲಯದಲ್ಲಿ ರಾಜಕೀಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಎಂ ಎ ಪಾಸಾದದ್ದು. ಈ ಎರಡು ಡಿಗ್ರಿಗಳ ಮಧ್ಯದ ಅಂತರ ಒಂದು ಜೀವನ ಮಾತ್ರ. ಅಂದರೆ ನೀವು ಚಕಿತರಾಗುವುದು ಸ್ವಾಭಾವಿಕ. ಮೃದುಲಾ ಶರ್ಮಾ ದೃಢವಾಗಿ ನಂಬಿದ್ದಾರೆ, ಹಿಂದಿನ ಜೀವನದಲ್ಲಿ ಮುನ್ನು ಹೆಸರಿನ ವ್ಯಕ್ತಿಯೇ ಇಂದು ತಿರುಗಿ ಮೃದುಲಾ ಆಗಿ ಬಂದಿದ್ದೇನೆ ಎಂದು. ಹಿಂದಿನ ಜೀವನ ಡೆಹ್ರಾಡೂನ್ನಲ್ಲಿ ಆಕೆ ತೀರಿಕೊಂಡಿದ್ದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಎಂಬುದಕ್ಕೆ ದಾಖಲೆ ಇದೆ. ಮುನ್ನು ಆಗಿದ್ದು ಅಲ್ಲಿ ತೀರಿಕೊಂಡ ನಾಲ್ಕು ವರ್ಷಗಳ ಬಳಿಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮೃದುಲಾ ಆಗಿ ನಾಸಿಕ್ನಲ್ಲಿ ಜನಿಸಿದ್ದು ಎಂದು ಆಕೆ ತಿಳಿದುಕೊಂಡಿದ್ದಾರೆ. ಈಗ ಆಕೆಯ ವಯಸ್ಸು ಇಪ್ಪತ್ತ ನಾಲ್ಕು. ಹಿಂದಿನ ಜೀವನದಲ್ಲಿ ಅವಳು ಬನಿಯಾ ಜಾತಿಯವಳಾಗಿದ್ದಳು. ಈ ಜೀವನದಲ್ಲಿ ಬ್ರಾಹ್ಮಣ ಜಾತಿಯಲ್ಲಿ ಜನಿಸಿದ್ದಾಳೆ. ಈಕೆಯ ಹೇಳಿಕೆಯನ್ನು ಒಂದು ಭ್ರಾಮಕ ಕಲ್ಪನೆ ಎಂದು ತಳ್ಳಿ ಹಾಕಬಹುದಾಗಿತ್ತು. ವರ್ಜೀನಿಯಾ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಆಯಾನ್ ಸ್ಟೀವನ್ಸನ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಮಾರ್ಚ್ ಹದಿನೆಂಟು ಹತ್ತೊಂಬತ್ತರಂದು ಈ ಘಟನೆಯನ್ನು ಪರಿಶೀಲಿಸಲೇ ಭಾರತಕ್ಕೆ ಬಂದಿದ್ದರು. ಇದು ಪುನರ್ಜನ್ಮಕ್ಕೊಂದು ಸ್ಪಷ್ಟವಾದ ಸಾಕ್ಷ್ಯಾಧಾರ ಎನ್ನುತ್ತಾರೆ ಅವರು. ಪುನರ್ಜನ್ಮವಲ್ಲದೆ ಬೇರೆ ಯಾವ ಅರ್ಥ ವಿವರಣೆ ಕೊಡಲು ಸಾಧ್ಯವಿಲ್ಲ ಎಂದು ಮನಗಂಡು ಅವರು ಹಿಂದಿರುಗಿದರು. ಇದೊಂದು ಅಪೂರ್ವ ಘಟನೆ. ಹಿಂದಿನ ಜನ್ಮದ ತಾಯಿ ಸತ್ಯವತಿ ಶೆಟ್ಟಿ ಆಗಿನ ದಿನಗಳ ಪ್ರಮುಖ ಸಾಮಾಜಿಕ ಕಾರ್ಯಕರ್ತೆ, ಸ್ವಾತಂತ್ರ್ಯ ಹೋರಾಟಗಾರರ ಜೊತೆಯಲ್ಲಿ ದುಡಿದ ಮಹಿಳೆ. ಈ ಜನ್ಮದ ತಾಯಿ ಶಾಂತಾ ಶಾಸ್ತ್ರಿ. ಇಬ್ಬರೂ ಬದುಕಿಕೊಂಡಿದ್ದಾರೆ. ಇಬ್ಬರು ತಾಯಂದಿರು ತಮ್ಮ ಈ ಮಗಳನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಮೃದುಲಾ ಇನ್ನು ಎರಡು ವರ್ಷದ ಕೂಸಾಗಿರುವಾಗ ಪೂರ್ವಜನ್ಮದ ಸ್ಮರಣೆಯ ಘಟನೆ ಪ್ರಾರಂಭವಾಗಿದ್ದು, ಲಿಚ್ಚಿ ಹಣ್ಣನ್ನು ತಿನ್ನಲು ಕೊಟ್ಟಾಗ ಅವಳ ಮನಸ್ಸಿನಲ್ಲಿ ಹಿಂದಿನ ಸ್ಮರಣೆ ಸ್ಫುಟವಾಗಿ ಅರಳಿತು. ಡೆಹ್ರಾಡೂನಿನ ತನ್ನ ಮನೆಯಲ್ಲಿ ಅತ್ಯುತ್ತಮ ಜಾತಿಯ ಹಣ್ಣುಗಳು ತಿನ್ನಲು ಸಿಕ್ಕುತ್ತಿದ್ದವು ಎಂದು ತನ್ನ ತಾಯಿಯ ಹತ್ತಿರ ಆಕೆ ಹೇಳಿಕೊಂಡಳು. ಚಕಿತರಾದರೂ ತಂದೆ ತಾಯಿ ಮೊದಲು ಆ ಮಾತಿಗೆ ಗಮನ ಕೊಡಲಿಲ್ಲ. ಕೆಲವೇ ದಿನಗಳಲ್ಲಿ ಆಕೆಯ ತಂದೆ ತೀರಿಕೊಂಡರು. ಆ ಬಳಿಕ ದೈವ ಯೋಗದಿಂದಲೋ ಎಂಬಂತೆ ಶಾಂತಾಶಾಸ್ತ್ರಿ ಡೆಹ್ರಾಡೂನಿನ ಒಂದು ಶಾಲೆಯಲ್ಲಿ ಅಧ್ಯಾಪಕಿಯಾಗಿ ಅಲ್ಲಿಯೇ ಮಗಳೊಂದಿಗೆ ವಾಸಿಸತೊಡಗಿದರು. ಆಗ ಪದೇ ಪದೇ ಮಗಳು ತನ್ನ ಹಿಂದಿನ ಜೀವನದ ಘಟನೆ ಹೇಳುತ್ತಿದ್ದಳು. ಒಂದು ದಿನ ಡೆಹ್ರಾಡೂನಿನಲ್ಲಿ ನಡೆದ ಧಾರ್ಮಿಕ ಸಭೆಗೆ ತಾಯಿಯ ಜೊತೆ ಮೃದುಲಾ ಹೋಗಿದ್ದಳು. ಆಕೆ ಆ ಸಭೆಯಲ್ಲಿ ಒಂದೆಡೆ ಕುಳಿತಿದ್ದ ವಯಸ್ಸಾದ ಮಹಿಳೆಯನ್ನು ಗುರುತಿಸಿ ನೇರವಾಗಿ ಅವರನ್ನು ಸಮೀಪಿಸಿ ಅವರ ಮಡಿಲಲ್ಲಿ ಕುಳಿತೇ ಬಿಟ್ಟಳು. ಆ ವೃದ್ಧ ಮಹಿಳೆ ಸಹಜವಾಗಿ ಮಗುವನ್ನು ಪ್ರೀತಿಯಿಂದ ನೇವರಿಸಿದಳು. ತೀರಿಕೊಂಡಿದ್ದ ತನ್ನ ಮಗಳೇ ಈ ರೂಪ ಧರಿಸಿ ಬಂದಿದ್ದಾಳೆಂದು ಅವರಾದರೂ ಹೇಗೆ ತಿಳಿಯಲು ಸಾಧ್ಯ? ಆ ವೃದ್ಧ ಮಹಿಳೆಯ ಒಂದು ಪಕ್ಕದಲ್ಲಿ ಕುಳಿತ ಇನ್ನೊಬ್ಬ ಹೆಂಗಸನ್ನು ಕುರಿತು, ನೀನು ನನ್ನ ತಂಗಿ ಎಂದು ದೃಢ ವಿಶ್ವಾಸದಿಂದ ಹೇಳಿದಳು. ಅದು ಹೇಗೆ ಸಾಧ್ಯ? ನಾನು ದೊಡ್ಡವಳು, ನೀನಿನ್ನೂ ಮಗು. ನಾನು ನಿನ್ನ ಹಿರಿಯ ಅಕ್ಕ ಮುನ್ನು ಎಂದಳು. ಅಲ್ಲಿ ಕುಳಿತಿದ್ದ ಆ ಮಹಿಳೆಗೆ ಪರಮಾಶ್ಚರ್ಯ. ಏನಾದರೂ ಮೋಸವಿರಬಹುದೆಂಬ ಸಂಶಯದಿಂದ ಮಗುವಿಗೆ ತಿಳಿದಿರಲು ಸಾಧ್ಯವಿರದ ಹಲವಾರು ಪ್ರಶ್ನೆಗಳನ್ನು ಕೇಳಿದಳು. ಮೃದುಲಾ ನೀಡಿದ ಉತ್ತರದಿಂದ ಆಕೆಯ ಸಂಶಯ ದೂರವಾಯಿತು. ಆದರೆ ತಾಯಿ ಸತ್ಯವತಿಗೆ ಮಗುವಿನ ಮಾತಿನಲ್ಲಿ ವಿಶ್ವಾಸ ಮೂಡಲಿಲ್ಲ. ಪರೀಕ್ಷಿಸಿ ನೋಡುವ ಕುತೂಹಲದಿಂದ ಮೃದುಲಾಳನ್ನು ತಮ್ಮ ಮನೆಗೆ ಕರೆದೊಯ್ದರು. ಪ್ರತಿಯೊಂದು ಕೋಣೆಯಲ್ಲೂ ಹುಡುಗಿ ಸಂತೋಷದಿಂದ ಓಡಾಡಿದಳು. ತನ್ನ ಪುಸ್ತಕಗಳ ಬೀರುವನ್ನೇ ತೋರಿಸಿದಳು. ಮಾಳಿಗೆಯ ಫ್ಯಾನ್ ನೋಡಿ ಇದು ಹಿಂದೆ ಇರಲಿಲ್ಲ ಎಂದಳು. ಅದೆಲ್ಲ ನಿಜವಾಗಿತ್ತು. ಈ ಭಾಗ ಹೊಸದಾಗಿ ಕಾಣಿಸುತ್ತಿದೆ, ರಿಪೇರಿಯಾದ ಮನೆಯ ಒಂದು ನೂತನ ವಿಭಾಗವನ್ನು ನೋಡಿ ಹೇಳಿದಳು. ಆ ಹೇಳಿಕೆ ಸರಿಯಾಗಿತ್ತು. ಹಳೆಯ ಮುಖಗಳನ್ನು ಗುರುತಿಸಬಲ್ಲಳೆ ಎಂದು ತಿಳಿಯುವುದಕ್ಕಾಗಿ ಹುಡುಗಿಯನ್ನು ಹೊರಗಡೆ ಕರೆದುಕೊಂಡು ಹೋದರು. ಈ ತಿಂಡಿ ಅಂಗಡಿಯಿಂದ ಯಾರೂ ಏನನ್ನೂ ಕೊಂಡುಕೊಳ್ಳಬೇಡಿ. ಅಂಗಡಿಯಾತ ನನ್ನ ಹಣದ ಚೀಲವನ್ನು ಒಮ್ಮೆ ಬಲಾತ್ಕಾರ ಮಾಡಿ ಎಳೆದುಕೊಂಡಿದ್ದ ಎಂದು ಅಲ್ಲಿ ಕುಳಿತ ವೃದ್ಧನನ್ನು ತೋರಿಸಿ ಹೇಳಿದಳು. ಆತ ತಾನು ಮಾಡಿದ್ದ ತಪ್ಪನ್ನು ಸ್ಮರಿಸಿ ಹೌದು ಎಂದು ಒಪ್ಪಿಕೊಂಡ.
ಈಗ ಆನಂದ ಸ್ವಾಮಿಯಾಗಿರುವ ಕುಶಾಲಚಂದರನ್ನು ಗುರುತಿಸಿ, ಸ್ವಾಮೀಜಿ, ಯಾವಾಗಿನಿಂದ ನೀವು ಕಾವಿ ಧರಿಸಲು ಆರಂಭಿಸಿದಿರಿ? ಹಿಂದೆ ನೀವು ಬಿಳಿ ಬಟ್ಟೆ ಧರಿಸುತ್ತಾ ಇದ್ದಿರಿ ಎಂದಳು. ಈ ಮಾತನ್ನು ಕೇಳಿ ಕುಶಾಲ್ ಚಂದರು ಸ್ತಂಭಿತರಾದರು. ಈ ಎಲ್ಲವನ್ನೂ ವೇಷ ಮರೆಸಿಕೊಂಡು ನೋಡುತ್ತಿದ್ದ ತಂದೆ ಹೇಳಿದರು, ಮಗು, ನೀನು ಎಲ್ಲರನ್ನೂ ಗುರುತಿಸಿದೆ, ಈ ಮನೆಯಲ್ಲಿದ್ದ ನಿನ್ನ ಸೇವಕನನ್ನು ಗುರುತಿಸಲೇ ಇಲ್ಲ. ತಂದೆಯನ್ನು ತಬ್ಬಿಕೊಂಡು ಮೃದುಲಾ ಹೇಳಿದಳು, ನೀವು ಸೇವಕರಲ್ಲ, ನನ್ನ ಅಪ್ಪ. ಗತಿಸಿದ ತನ್ನ ಮಗಳು ತಿರುಗಿ ದೇಹಧಾರಿಯಾಗಿ ಬಂದ ವಿಚಾರ ಮನವರಿಕೆಯಾದ ನಂತರ ಸತ್ಯವತಿಗೆ ಅಪಾರ ಸಂತೋಷ. ಅಂದಿನಿಂದ ಏಕಪ್ರಕಾರವಾಗಿ ಅವರು ಪ್ರೀತಿಯ ಹೊನಲನ್ನೇ ಹರಿಸುತ್ತಿದ್ದಾರೆ. ಮೃದುಲಾಳ ಮದುವೆಯ ಸಂದರ್ಭದಲ್ಲಿ ಒಂದು ಒಳ್ಳೆಯ ಬಂಗಲೆಯನ್ನು ಹತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟರು. ಜೊತೆಗೆ ಚಿನ್ನಾಭರಣವನ್ನು ಕೊಟ್ಟರು. ಸ್ಮರಣೆ ಇಲ್ಲದೆ ಹಿಂದಿನ ಜನ್ಮದ ಬಗ್ಗೆ ಇನ್ನೇನಾದರೂ ಸಾಕ್ಷ್ಯ ನೀಡಲು ಸಾಧ್ಯವೇ ಎಂದು ಸ್ಟೀವನ್ಸನ್ ಆಕೆಯನ್ನು ಕೇಳಿದರು. ನನಗೇನು ತಿಳಿಯದು ಎಂದಳು ಆಕೆ. ಸ್ಟೀವನ್ಸನ್ ಇದು ನಿಜವಾದ ಪುನರ್ಜನ್ಮದ ಘಟನೆ ಎನ್ನುತ್ತಾರೆ. ಈಗ ಅವರು ಹುಟ್ಟಿನಿಂದಲೇ ಇರುವ ಮಚ್ಚೆಗಳನ್ನು ಕುರಿತು ಅಧ್ಯಯನ ಮಾಡುತ್ತಿದ್ದಾರೆ. ಪುನರ್ಜನ್ಮದ ಘಟನೆಗಳಲ್ಲಿ ಅಂದಿನ ಜನ್ಮದ ಮಚ್ಚೆಗಳು ಕಾಣಿಸಿಕೊಳ್ಳುತ್ತವೆ ಎನ್ನುತ್ತಾರೆ. ನೀವು ಹೇಗೆ ಮರಣ ಹೊಂದಿದಿರಿ ಎಂಬುದು ನೆನಪಿದೆಯೇ ಎಂದು ಕೇಳಿದ್ದಕ್ಕೆ, ಹೌದು, ನೆನಪಿದೆ. ತೀವ್ರ ನೋವು, ಪಾದದಿಂದ ನನ್ನನ್ನು ಯಾರೋ ಮೇಲಕ್ಕೆ ಎಳೆದಂತೆ ಸೆಳೆತ ಸೆಳೆತ ಮೇಲು ಮೇಲಕ್ಕೇರುತ್ತಾ ಬಂದು ತಲೆಯಲ್ಲಿ ವಿಪರೀತ ನೋವು ಉಂಟಾಯಿತು. ಆಮೇಲೆ ತೇಲತೊಡಗಿದ ಅನುಭವ, ಆಕಾಶದಲ್ಲಿ ಹಾರಾಟ ಮಾಡಿದ ಅನುಭವ. ಎರಡು ವರ್ಷದವಳಿದ್ದಾಗ ಹೆಚ್ಚಿನ ವಿಚಾರ ನೆನಪಿತ್ತು, ಈಗ ಮರವೇ ಬರುತ್ತಲಿದೆ ಎಂದಿದ್ದಳು ಆಕೆ. ಮೃದುಲಾ ಶರ್ಮಾ ಐದು ವರ್ಷದವರಿದ್ದಾಗ ಋಷಿಕೇಶದ ಸ್ವಾಮಿ ಶಿವಾನಂದರನ್ನು ತನ್ನ ತಾಯಿ ಜೊತೆಯಲ್ಲಿ ಹೋಗಿ ಭೇಟಿ ಮಾಡಿದ್ದಳು. ಸ್ವಾಮಿ ಶಿವಾನಂದರು ತಮ್ಮ ಬರಹದಲ್ಲಿ ಈ ವಿಚಾರವನ್ನು ಸೂಚಿಸಿದ್ದಾರೆ. The times of ಇಂಡಿಯಾದ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸವಿ ಅಕ್ಟೋಬರ್ ಮೂವತ್ತೊಂದರ ಭಾನುವಾರದ ಸಂಚಿಕೆಯಲ್ಲಿ ಸಚಿತ್ರ ವಿವರಗಳೊಂದಿಗೆ ಈ ಘಟನೆ ಪ್ರಕಟವಾಗಿತ್ತು. ಈ ವಿವರಣೆಗೆಲ್ಲ ಈ ಲೇಖನವೇ ಆಧಾರ. ಮುಂದಿನ ವಿಷಯ ಪರಕಾಯ ಪ್ರವೇಶ. ಗರ್ಭವಾಸ ಮಾಡದೆ ಪರಕಾಯ ಪ್ರವೇಶದ ಮೂಲಕ ಹೊಸ ಜನ್ಮ ತಾಳಿದ ವಿಚಿತ್ರ ಘಟನೆಯೊಂದನ್ನು ಸ್ಟೀವನ್ಸನ್ ಸ್ವತಃ ಪರಿಶೀಲಿಸಿ ವಿವರಣೆ ನೀಡಿದ್ದಾರೆ. ಮೂರುವರೆ ವರ್ಷ ವಯಸ್ಸಿನ ಬಾಲಕನೊಬ್ಬನ ಶರೀರ ಇನ್ನೊಬ್ಬ ಜೀವಾತ್ಮನ ನೆಲೆಬೀಡಾದ ಅದ್ಭುತ ಎನಿಸುವ ಘಟನೆ ಇದು. ಉತ್ತರ ಪ್ರದೇಶದ ಮುಜಫರ್ನಗರದ ರಸೂಲ್ಪುರದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದ ಒಂದು ಘಟನೆ. ಗಿರಿಧರಲಾಲ್ ಜಾಟರ ಮಗ ಜಸಬೀರ್ ಹೆಸರಿನ ಹುಡುಗ ಸಿಡುಬು ರೋಗದಿಂದ ನರಳುತ್ತಿದ್ದ. ರೋಗ ಉಲ್ಬಣಿಸಿ ಒಂದು ದಿನ ಅವನು ಸತ್ತು ಹೋದನೆಂದೇ ಮನೆಯವರೆಲ್ಲರೂ ತಿಳಿದಿದ್ದರು. ಹೋದದ್ದಂತೂ ನಿಜವೇ. ಅವನ ಶವ ಸಂಸ್ಕಾರ ಮಾಡಲು ಗಿರಿಧರಲಾಲ್ ಹಳ್ಳಿಯ ಬಂಧುಗಳನ್ನು ಸಂಪರ್ಕಿಸಿದರು. ರಾತ್ರಿ ವೇಳೆ ಮೀರಿದ್ದುದರಿಂದ ಮಾರನೇ ದಿನ ಬೆಳಗ್ಗೆ ಆ ಕಾರ್ಯ ಮಾಡೋಣ ಎಂದು ಅವರೆಲ್ಲ ಕೇಳಿಕೊಂಡರು. ಗಿರಿಧರಲಾಲ್ ಅವರ ಮಾತನ್ನು ಅಲಗಳೆಯಲಿಲ್ಲ. ಎರಡು ಮೂರು ಗಂಟೆಗಳ ಬಳಿಕ ಗತಿಸಿದ್ದನೆಂದು ತಿಳಿಯಲಾದ ಜಸಬೀರನ ಶರೀರದಲ್ಲಿ ಚಲನೆ ಕಾಣಿಸಿತು. ಸ್ವಲ್ಪ ಹೊತ್ತಿನಲ್ಲೇ ಆತ ಸರಿಯಾಗಿ ಉಸಿರಾಡಿದ. ಅತ್ಯಂತ ದುರ್ಬಲನಾಗಿದ್ದ ಹುಡುಗ ಮೆಲ್ಲನೆ ಚೇತರಿಸಿಕೊಂಡ. ಆರೋಗ್ಯ ಲಾಭವಾದ ಮೇಲೆ ಮಾತನಾಡತೊಡಗಿದ. ಮಾತನಾಡಲು ಶುರು ಮಾಡಿದಾಗ ಜಸಬೀರನ ಶರೀರದಲ್ಲಿ ಬೇರೊಂದು ವ್ಯಕ್ತಿತ್ವ ಪ್ರವೇಶಿಸಿರುವ ಸಂಗತಿ ಕ್ರಮೇಣ ಎಲ್ಲರಿಗೂ ಸ್ಪಷ್ಟವಾಯಿತು. ತಾನು ವಿಹೇದಿಯ ಶಂಕರಲಾಲನ ಮಗ ಶೋಭರಾಮ್. ತಾನು ತನ್ನ ಹಳ್ಳಿಗೆ ಹೋಗಬೇಕಾಗಿದೆ ಎನ್ನತೊಡಗಿದ. ಬ್ರಾಹ್ಮಣತ್ವದ ಅಭಿಮಾನದಿಂದ ಆ ಜಾಟರ ಮನೆಯಲ್ಲಿ ಮಾಡಿದ ಅಡುಗೆಯನ್ನು ಊಟ ಮಾಡಲು ನಿರಾಕರಿಸಿದ. ಅವನ ಹಠ ಎಷ್ಟು ತೀವ್ರವಾಗಿತ್ತೆಂದರೆ ಮನೆಯ ಹತ್ತಿರ ಇದ್ದ ಬ್ರಾಹ್ಮಣ ಹೆಂಗಸಿನ ಮೂಲಕ ಅಡಿಗೆ ಮಾಡಿಸಬೇಕಾಯಿತು. ಎರಡು ವರ್ಷಗಳವರೆಗೆ ಈ ಹಠ ಮುಂದುವರೆಯಿತು. ಮಧ್ಯೆ ಮಧ್ಯೆ ಅವನ ಕಣ್ಣು ತಪ್ಪಿಸಿ ಅವರ ಮನೆಯಲ್ಲೇ ತಯಾರಿಸಿದ ಆಹಾರ ಪದಾರ್ಥಗಳನ್ನು ತಿನ್ನಿಸುತ್ತಿದ್ದರು. ತನ್ನ ಕಣ್ಣು ತಪ್ಪಿಸಿ ಈ ರೀತಿ ತಿನ್ನಿಸುತ್ತಿದ್ದಾರೆಂದು ತಿಳಿದು ಮೊದಮೊದಲು ದುಃಖಿತನಾದರೂ ಕ್ರಮೇಣ ಅವನು ಹೊಂದಿಕೊಂಡ. ವಿಹೇದಿಯಲ್ಲಿ ಹಿಂದಿನ ಜನ್ಮದಲ್ಲಿ ತಾನು ಶೋಭಾರಾಮನಾಗಿ ಮೃತಪಟ್ಟ ವಿಚಾರದ ವಿವರಗಳನ್ನೆಲ್ಲ ನೀಡಿದ. ಒಂದು ಮದುವೆಯ ಔತಣದಲ್ಲಿ ಭಾಗವಹಿಸಿ ಗಾಡಿಯಲ್ಲಿ ಕುಳಿತು ಹಿಂದಿರುಗುವಾಗ ತಲೆ ತಿರುಗಿ ಕೆಳಗೆ ಬಿದ್ದು ಮಿದುಳಿಗೆ ಬಲವಾದ ಏಟಾಗಿ ತೀರಿಕೊಂಡೆ ಎಂದು ಹೇಳಿದ. ತನ್ನಿಂದ ಸಾಲ ಪಡೆದ ವ್ಯಕ್ತಿಯೊಬ್ಬ ಆ ದಿನ ತನಗೆ ವಿಷ ಉಣಿಸಿದ ಸಂಗತಿಯನ್ನು ಹೇಳಿದ. ಜಸಬೀರನ ತಂದೆ ಶೋಭಾರಾಮನು ಜಸಬೀರನ ಶರೀರದಲ್ಲಿ ಆವಾಹಿತನಾದ ಸಂಗತಿಯನ್ನು ಪ್ರಸಾರ ಮಾಡಲು ಇಷ್ಟಪಡಲಿಲ್ಲ. ಆದರೂ ಹುಡುಗನ ವರ್ತನೆ, ಮಾತುಕತೆ ಜನರ ಕುತೂಹಲವನ್ನು ಸಾವಕಾಶವಾಗಿ ಸೆಳೆಯಿತು. ಶೋಭಾರಾಮನಿಗಾಗಿ ತಯಾರಿಸಲ್ಪಡುತ್ತಿದ್ದ ಬ್ರಾಹ್ಮಣಿಯ ಅಡುಗೆಯ ವಿಚಾರ ಊರಿನ ಇತರ ಬ್ರಾಹ್ಮಣರಿಗೆ ತಿಳಿದು ಕ್ರಮೇಣ ವರ್ತಮಾನ ವಿಹೇದಿಗೂ ತಲುಪಿತು. ಸುಮಾರು ಮೂರು ವರ್ಷಗಳ ಬಳಿಕ ಘಟನೆಯ ಸತ್ಯಾಂಶವನ್ನು ಸಾರುವ ಸಾಕ್ಷಿಗಳು ದೊರಕತೊಡಗಿದವು. ರವಿದತ್ತ ಶುಕ್ಲರು ತಮ್ಮ ಪತ್ನಿಯೊಂದಿಗೆ ಜಸಬೀರನನ್ನು ನೋಡಲು ಬಂದಾಗ ಆತ ಅವರನ್ನು ನೇರವಾಗಿ ಗುರುತಿಸಿದ. ಜಸಬೀರನ ಶರೀರದಲ್ಲಿದ್ದ ಶೋಭಾರಾಮನು ಕೊಟ್ಟ ತನ್ನ ಸಾವಿನ ವಿವರಣೆಯೂ ವಿಹೇದಿಯ ಶಂಕರ್ಲಾಲ್ ತ್ಯಾಗಿಯು ನೀಡಿದ ವಿವರಣೆಯೂ ಸರಿಯಾಗಿಯೇ ಇದ್ದವು. ಮುಂದೆ ವಿಹೇದಿಯಿಂದ ಶಂಕರಲಾಲರು ಕುಟುಂಬದ ಇತರ ಸದಸ್ಯರು ಬಂದಾಗ ಹುಡುಗ ಪ್ರತಿಯೊಬ್ಬರನ್ನು ಗುರುತಿಸಿದ. ಬಹಳ ಆತ್ಮೀಯತೆಯಿಂದ ಎಲ್ಲರೊಡನೆ ಮಾತನಾಡಿದ. ಕೆಲ ದಿನಗಳ ಬಳಿಕ ವಿಹೇದಿಯ ಹತ್ತಿರ ಹುಡುಗನನ್ನು ಕರೆತಂದು ರೈಲ್ವೆ ಸ್ಟೇಷನ್ ಹತ್ತಿರ ಬಿಟ್ಟಾಗ ತ್ಯಾಗಿಯ ಮನೆಯ ದಾರಿಯನ್ನು ಸುಲಭವಾಗಿ ಸರಿಯಾಗಿಯೇ ಗುರುತಿಸಿದ. ದಾರಿ ತಪ್ಪಿಸಿಬಿಟ್ಟರೂ ಕಷ್ಟವಿಲ್ಲದೆ ಗಂತವ್ಯ ಸ್ಥಾನಕ್ಕೆ ಹೋಗಿಬಿಡುತ್ತಿದ್ದ. ತ್ಯಾಗಿ ಕುಟುಂಬದ ವಿವರಗಳನ್ನೆಲ್ಲ ಹೇಳಬಲ್ಲವನಾಗಿದ್ದ. ತನ್ನ ಹೊಸ ಜನ್ಮಸ್ಥಾನವಾದ ರಸೂಲ್ಪುರಕ್ಕಿಂತ ವಿಹೇದಿ ಗ್ರಾಮದ ತ್ಯಾಗಿಯವರ ಮನೆಯಲ್ಲಿರಲು ಆಸಕ್ತಿ ತೋರಿಸುತ್ತಿದ್ದ. ಮನಸ್ಸಿಲ್ಲದ ಮನಸ್ಸಿನಿಂದ ಒಮ್ಮೆ ರಸೂಲ್ಪುರಕ್ಕೆ ಹಿಂದಿರುಗುವಾಗ ಗೋಳೋ ಎಂದು ಅತ್ತೇ ಬಿಟ್ಟ. ಪುಟ್ಟ ಶರೀರದಲ್ಲಿ ಇದ್ದುಕೊಂಡಿದ್ದರೂ ತನ್ನನ್ನು ವಯಸ್ಕನೆಂದೇ ತಿಳಿದುಕೊಂಡು ಮಾತನಾಡುತ್ತಿದ್ದ. ತನ್ನ ಹೆಂಡತಿ ಮಕ್ಕಳು ಆ ಊರಿನಲ್ಲಿ ಇದ್ದಾರೆ ಎಂದು ಇತ್ಯಾದಿಯಾಗಿ ಹೇಳುತ್ತಿದ್ದ. ಮಾತುಕತೆಯೆಲ್ಲ ಹಿಂದಿನ ವ್ಯಕ್ತಿತ್ವದ ತಾದಾತ್ಮ್ಯದಿಂದಲೇ, ಎಂದರೆ ತಾನು ಶೋಭಾರಾಮ್ ಎಂಬ ಭಾವದಿಂದಲೇ ನಡೆಯುತ್ತಿದ್ದ. ಜಸಬೀರನ ಭಾಷೆಯಲ್ಲಿ ಬ್ರಾಹ್ಮಣರು ಉಪಯೋಗಿಸುತ್ತಿದ್ದ ಶಬ್ದಗಳನ್ನು ಗಿರಿಧರಲಾಲ್ ಗುರುತಿಸಿದ್ದರು. ಮೊದಲು ಹುಡುಗನೇನೋ ಹುಚ್ಚಾಟವೆಂದು ಗದರಿಸಿದರೂ ಸತ್ಯಾಂಶ ತಿಳಿದ ಮೇಲೆ ಅವನಿಗೆ ಸಾಂತ್ವನ ನೀಡಿ ಮರ್ಯಾದೆಯಿಂದಲೇ ನೋಡಿಕೊಂಡರು. ತನ್ನ ಹೆಂಡತಿ ಮಕ್ಕಳು ವಿಹೇದಿಯಲ್ಲಿ ಇದ್ದಾರೆ ಎಂದು ನಿಸ್ಸಂಕೋಚವಾಗಿ ಹುಡುಗನೊಬ್ಬ ಹೇಳುತ್ತಿದ್ದಾನೆಂದರೆ ಯಾರಾದರೂ ಹಾಸ್ಯ ಮಾಡದೇ ಇರಲು ಸಾಧ್ಯವಿಲ್ಲ. ಸಾಕಷ್ಟು ಹಾಸ್ಯ ಹಾಗೂ ಬೈದು ಗದರಿಸಿದ ಬಳಿಕ ಆ ರೀತಿ ಮಾತನಾಡುವುದನ್ನು ನಿಲ್ಲಿಸಿದ. ವಿಹೇದಿಗೆ ಹೋದಾಗ ಜಸಬೀರನು ಬಾಲೇಶ್ವರನನ್ನು, ಅಂದರೆ ಹಿಂದಿನ ಜನ್ಮದ ಮಗ, ತನ್ನ ಜೊತೆಯಲ್ಲೇ ತಂದೆ ಮಕ್ಕಳನ್ನು ಮಲಗಿಸಿಕೊಳ್ಳುವಂತೆ ಹತ್ತಿರದಲ್ಲೇ ಮಲಗಿಸಿಕೊಳ್ಳುತ್ತಿದ್ದ. ಯಾರಾದರೂ ತನಗೆ ಬಹುಮಾನವಾಗಿ ಕೊಟ್ಟ ವಸ್ತುಗಳನ್ನು ಬಾಲೇಶ್ವರನಿಗೆ ಒಪ್ಪಿಸಿಬಿಡುತ್ತಿದ್ದ. ಬಾಲೇಶ್ವರ ಶಾಲೆಗೆ ಹೊರಟು ನಿಂತಾಗ ಇವನು ಚಡಪಡಿಸುತ್ತಿದ್ದ. ಹಿಂದಿನ ಜೀವನದ ಬಾಂಧವ್ಯ ಅಷ್ಟು ಪ್ರಬಲವಾಗಿಯೇ ವ್ಯಕ್ತವಾಗುತ್ತಿತ್ತು.
ತ್ಯಾಗಿಗಳ ಜೊತೆಗೇ ಇದ್ದು ಬಿಡಬಹುದೆಂಬ ಭೀತಿಯಿಂದ ಜಾಟರು ಜಸಬೀರನನ್ನು ವಿಹೇದಿಗೆ ಹೋಗಲು ಬಿಡುತ್ತಿರಲಿಲ್ಲ. ಶೋಭಾರಾಮ್ ತೀರಿಕೊಂಡು ಜಸಬೀರನ ಶರೀರವನ್ನು ಪ್ರವೇಶಿಸುವುದಕ್ಕೆ ಮಧ್ಯೆ ಇಂದ್ರಿಯಾತೀತ ಅನುಭವಗಳೇನಾದರೂ ಆಗಿದ್ದುವೇ ಎಂದು ಸ್ಟೀವನ್ಸನ್ ಪ್ರಶ್ನಿಸಿದ್ದರು. ಸಾಧುವೊಬ್ಬ ಕಾಣಿಸಿಕೊಂಡು ಜಸಬೀರನ ಶರೀರವನ್ನು ಆಶ್ರಯಿಸಿ ಇರು ಎಂದು ಆದೇಶ ನೀಡಿದ್ದರು ಎಂದ. ಸಂದಿಗ್ಧ ಪರಿಸ್ಥಿತಿ ಬಂದೊದಗಿದಾಗ ಕೆಲವೊಮ್ಮೆ ಈ ಸಾಧು ಮಹಾತ್ಮರಿಂದ ಮಾರ್ಗದರ್ಶನ ಸಿಗುವುದೂ ಇದೆ ಎಂದು ಹೇಳಿದ್ದ. ಸ್ಟೀವನ್ಸನ್ ಈ ಘಟನೆಯನ್ನು ಆಮೂಲಾಗ್ರ ಪರಿಶೀಲಿಸಲು ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೂ ಹಲವು ಬಾರಿ ಅಮೆರಿಕಾದಿಂದ ಮುಜಫರ್ ನಗರಕ್ಕೆ ಬಂದು ಈ ಘಟನೆಗೆ ಸಂಬಂಧಿಸಿದ ಹತ್ತಾರು ಸಾಕ್ಷ್ಯಾಧಾರಗಳನ್ನು ನಿಖರವಾಗಿ ಶೋಧನೆ ಮಾಡಿದ್ದರು. ಇತ್ತೀಚೆಗೆ ಜಸಬೀರನಿಗೆ ಜಾಟರ ಜಾತಿಯ ಹುಡುಗಿಯೊಂದಿಗೆ ಮದುವೆಯಾಯಿತು. ತನ್ನ ಈ ಜೀವನದ ತಂದೆ ತಾಯಿ ಸಹೋದರರೊಡನೆ ಚೆನ್ನಾಗಿ ಹೊಂದಿಕೊಂಡಿದ್ದಾನೆ. ಹಿಂದಿನ ಜೀವನದ ಘಟನೆಗಳನ್ನು ಮೆಲ್ಲನೆ ಮರೆಯುತ್ತಿದ್ದಾನೆ. ಮುಂದಿನ ಸಂಚಿಕೆಯಲ್ಲಿ ಸಾಯಲಾರಿರಿ ನೀವು ಎಂಬ ವಿಷಯವನ್ನು ನೋಡೋಣ. ಧನ್ಯವಾದಗಳು.